ಅಂತರ್ ಜಿಲ್ಲಾ ಜೂಜುಗಾರರ ಮೇಲೆ ದಾಳಿ, ಹದಿನಾಲ್ಕು ಬೈಕ್, ಹದಿನಾಲ್ಕು ಜನರನ್ನು ಸೇರಿದಂತೆ ಒಂದು ಪಾಯಿಂಟ್ ಆರು ಐದು ಲಕ್ಷ ನಗದು ಹಣ ವಶಕ್ಕೆ. ಚಿಂತಾಮಣಿ ತಾಲೂಕಿನ ದೊಡ್ಡಬೊಮ್ಮನಹಳ್ಳಿ ಗ್ರಾಮದ ಕೆರೆ ಅಂಗಳದಲ್ಲಿ ಬುಧವಾರ ದೊಡ್ಡ ಪ್ರಮಾಣದಲ್ಲಿ ಇಸ್ಪೀಟ್ ಜೂಜಾಟದಲ್ಲಿ ತೊಡಗಿದ್ದ ಗುಂಪಿನ ಮೇಲೆ ಗ್ರಾಮಾಂತರ ಠಾಣೆ ಪೊಲೀಸರು ದಾಳಿ ನಡೆಸಿ ಹದಿನಾಲ್ಕು ಜನರನ್ನು ಬಂಧಿಸಿದ್ದಾರೆ. ಬಂಧಿತರಿಂದ ಪಣವಾಗಿಟ್ಟಿದ್ದ ಒಂದು ಪಾಯಿಂಟ್ ಆರು ಐದು ಲಕ್ಷ ನಗದು ಹಣ ಹಾಗೂ ಹದಿನಾಲ್ಕು ದ್ವಿಚಕ್ರ ವಾಹನಗಳನ್ನು ವಶಪಡಿಸಿಕೊಂಡಿದ್ದಾರೆ. ಪೊಲೀಸರಿಗೆ ದೊರೆತ ಖಚಿತ ಮಾಹಿತಿಯ ಮೇರೆಗೆ ಎಎಸ್ಪಿ ಕುಶಾಲ್ ಚೌಕ್ಸಿ ಮಾರ್ಗದರ್ಶನದಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಸುಧಾಕರ್ ರೆಡ್ಡಿ ನೇತೃತ್ವದಲ್ಲಿ ಪೊಲೀಸರು ದಾಳಿ ನಡೆಸಿದ್ದಾರೆ. ವೃತ್ತಾಕಾರದಲ್ಲಿ ಕುಳಿತು ಜೂಜಾಟದಲ್ಲಿ ತೊಡಗಿದ್ದವರು ಪೊಲೀಸರನ್ನು ಕಂಡ ಕೂಡಲೇ ಪರಾರಿಯಾಗಲು ಪ್ರಯತ್ನಿಸಿದ್ದಾರೆ. ಸುತ್ತುವರೆದ ಪೊಲೀಸರು ಹದಿನಾಲ್ಕು ಜನರನ್ನು ವಶಕ್ಕೆ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಪಣಕ್ಕಿಟ್ಟಿದ್ದ ನಗದು ಹಣ ಮತ್ತು ವಾಹನಗಳನ್ನು ವಶಪಡಿಸಿಕೊಂಡು ಮೊಕದ್ದಮೆ ದಾಖಲಿಸಿದ್ದಾರೆ. Sub inspector Narayana Swamy, A S I Imtiaz, ಸಿಬ್ಬಂದಿ ಸುರೇಶ್, ನರೇಶ್, ಪವನ್, ಬಸವರಾಜ್, ವಿನಾಯಕ್, ಚಾಲಕ ವೇಣು ದಾಳಿಯ ತಂಡದಲ್ಲಿದ್ದರು.
ಈಗ ಹೋಂಡಾ ಶೈನ್ ನೆಕ್ಸ್ಟ್ ಗಾಡಿ. ಮಳೆ ಬರ್ತದೆ.
ಹ್ಮ್ ಕೆಲಸ ಮಾಡ್ತಾ ಇದ್ದೀನಿ.
T N twenty three P zero two one three Hero Splendor K forty three Y Hero Splendor Plus K zero three K G.
zero two one పక్క నుంచి రాస్తావాల పోయి
Black and blue. Black and blue.